Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾವು ಒಂದು ಕೆಲಸದ ಮೇಲೆ ಆಚೆ ಹೋಗ್ತಾ ಇದ್ದೀವಿ ಆ್ಯಂಡ್ ಟೆಂಪಲ್ ರನ್ ಅಂತ ಕೂಡ ನೀವು ಅನ್ಕೊಬೋದು. ಸೊ ನೋಡಿ, ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಎಲ್ಲೆಲ್ಲಿ ಹೋಗ್ತೀವಿ ಏನೇನು ಅಂತ, ಯಾಕಂದರೆ ಫುಲ್ ಫ್ಯಾಮಿಲಿ ಹೊರಟಿದ್ದೀವಿ, ಸುನಿನ ಬಿಟ್ಟು ಆ್ಯಂಡ್ ಸುಪ್ರೀತಾ ಕೂಡ ಮಿಸ್ಸಿಂಗ್. ನಾವು ಇವತ್ತು ಒಂದು ಕಾರ್ ಮಾಡಿಕೊಂಡು ಸುಹಾಸ್ ಆಗಿರ್ಬೋದು, ಸ್ನೇಹ, ನಮ್ಮಪ್ಪ, ನಮ್ಮಮ್ಮ, ರಾಣಿ ಅಕ್ಕ, ಅರುಣ್ ಮತ್ತು ವೀರು, ನಾನು, ಇಷ್ಟೂ ಜನ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ಏನು ಕೆಲಸ, ಯಾಕೆ ಎತ್ತ ಅಂತ ಹೇಳ್ತೀನಿ. ಫಸ್ಟು ಹೋಗ್ತಾ ಇರುವಾಗಲೇ ಬೆಳಗ್ಗೆ 7 ಗಂಟೆಗೆ ಮನೆ ಬಿಟ್ಟಿದ್ವಿ. ಹೊಟ್ಟೆ ತುಂಬ ಹಶ್ವಾಗ್ತಾಯಿತ್ತು. ಬಿಡದಿ ತಟ್ಟೆ ಇಡ್ಲಿ ತಿನ್ನೋಕ್ಕೆ ಒಂದು ಸ್ಟಾಪ್ ಕೊಟ್ಟಿದ್ವಿ. ನಿಮಗೂ ಇಷ್ಟನಾ ಬಿಡದಿ ಇಡ್ಲಿ ಅಂತ ಹೇಳಿ? ನಂಗೆ ಸಖತ್ ಇಷ್ಟ ಆಗುತ್ತೆ ಬಿಸಿ ಬಿಸಿ ಇಡ್ಲಿ, ವಡೆ, ಒಂಥರ ಕೆಂಪು ಚಟ್ನಿ ಎಲ್ಲ ಸಖತ್ ಇಷ್ಟ. ಸೊ ಚೆನ್ನಾಗೆ ಬ್ಯಾಟಿಂಗ್ ಮಾಡಿಕೊಂಡು ನಾವು ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದೆ. ಫಸ್ಟು ನಾವು ಹೋಗಿದ್ದು ನಂಜನಗೂಡಿಗೆ. ಇಲ್ಲಿ ಒಂದು ಏನಂದರೆ ನದಿ ಥರ ಇದೆ. ಇಲ್ಲಿ ಕೈಕಾಲು ತೊಳ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಬಂದಿದ ತಕ್ಷಣನೇ ಇಲ್ಲಿ ಒಂದು ಕುದುರೆ ಕಾಣಿಸ್ತು. ವೀರುಗೆ ತೋರ್ಸೋಣ, ಅವನಿಗೆ ಕುದುರೆ ತೋರಿಸಿಲ್ಲ ಅಂದ್ಬಿಟ್ಟು ಮಾತಾಡ್ಸೋಣ ಅಂತ ಹೋದ್ವಿ. ಸರಿ, ಅರುಣಿಂದವನು ಒಂದು ರೈಡ್ ಹೋಗ್ತೀನಿ ವೀರನು ಕರ್ಕೊಂಡು, ಚೆನ್ನಾಗಿರುತ್ತೆ, ಮಕ್ಳು ಅಂದರೆ ಗೊತ್ತಲ್ಲ, ಈ ಥರ ಏನಾದ್ರು ಕೂಡ್ಸ್ಕೊಂಡು ಹೋಗೋದು ಚೆನ್ನಾಗಿರುತ್ತೆ ಅಂತ ಕರ್ಕೊಂಡು ಹೋಗ್ತೀನಿ ಅಂತ ಅವನು ಕರ್ಕೊಂಡು ಹೋಗ್ತಾ ಇದ್ದಾನೆ.
ಬಗ್ಗೆ ನಾನು ಮಾತಾಡ್ಕೊಂಡು
ಪಾಪ ಸುಬ್ಬ, ಹಾ ಪಾಪ ಕಣೋ, ಕುತ್ಕೋಬಾರ್ದಂಗೆ ಬಾಯಿಗೆಲ್ಲ ಹಾಕ್ಬಿಟ್ಟವ್ರೆ ಪಾಪ. ಆ್ಯಂಡ್ ಇವಾಗ ಒಂದು ರೌಂಡ್ ಕೂಡ ಆಯಿತು. ಅಲ್ಲಿ ನದಿಲಿ ಒಂಚೂರು ಕೈ ಕಾಲೆಲ್ಲ ತೊಳ್ಕೊಂಡು ನಾವು ದೇವಸ್ಥಾನ ಹತ್ರ ಬಂದ್ವಿ. ಏನೂ ರಶ್ ಇರಲಿಲ್ಲ, ತುಂಬ ಕಮ್ಮಿ ಜನ ಇದ್ದರು. ಯಾಕಂದರೆ ನಾವು ವೀಕ್ ಡೇ ಬಂದಿರೋದು, ವೆಡ್ನೆಸ್ಡೇ. ಸೊ ಅಷ್ಟು ಜನ ಇರಲಿಲ್ಲ, ಆರಾಮಾಗಿ ಒಳಗೆ ಬಂದ್ವಿ. ನಮಗೊಂದು 15-20 ನಿಮಿಷದಲ್ಲಿ ದರ್ಶನನೇ ಆಗೋಯಿತು. ತುಂಬ ಚೆನ್ನಾಗಾಯಿತು ಆ್ಯಂಡ್ ತುಂಬ ಬೇಗ ಆಯಿತು. ನಾವು ಬೆಳಗ್ಗೆ ಬೇಗನೆ ಬಂದಿದ್ವಿ. ಆ್ಯಂಡ್ ಒಂದಷ್ಟು ಹೊತ್ತು ಕೂತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವೀಗ ನೆಕ್ಸ್ಟು ಚಾಮುಂಡಿ ತಾಯಿ ನೋಡ್ಕೊಂಬರೋಣ ಅನ್ನೋ ಪ್ಲ್ಯಾನು. ಫಸ್ಟು ನಂಜುಂಡೇಶ್ವರಗೆ ಹೋಗಬೇಕು ಅಂತ ಹೇಳ್ತಾರೆ, ನಂಜನಗೂಡಿಗೆ. ಸೊ ಫಸ್ಟ್ ನಾವು ಇಲ್ಲಿ ಬಂದ್ವಿ. ಇಲ್ಲಿಂದ ನಾವು ನೆಕ್ಸ್ಟ್ ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ. ಇಲ್ಲೇ ನಾವು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ವೀರುಗೆ ಇಲ್ಲಿ ನಂದಿ ಹತ್ರ ಕೈಗೆ ದಾರ ಕಟ್ಸಿದ್ವಿ ಆ್ಯಂಡ್ ಫೋಟೋಸ್ ಎಲ್ಲ ತಗೊಂಡು ಚೆನ್ನಾಗಿ ಆರಾಮ್ಸೆ ಬಂದ್ವಿ. ಅವ್ನು ಡೌನು ನೋಡ್ಬೋದು, ಅವನು ಫುಲ್ಲು ಶೆಕೆ ಒಂಥರ ಆಗಿತ್ತು. ಆ್ಯಂಡ್ ನನಗೆ ಎಸ್ಪೆಷಲಿ ನಿದ್ದೆ ಆಗ್ಬಿಟ್ಟಿತ್ತು, ಬೆಳಗ್ಗೆನೇ ಎದ್ದಿದ್ದೆ, ತಲೆಗೆ ಸ್ನಾನ ಮಾಡಿದ್ದೆ. ಸೊ ನನಗೆ ಜಾಸ್ತಿ ನಿದ್ದೆ ಜಾಸ್ತಿ ಬರ್ತಾಯಿತ್ತು. ಆ್ಯಂಡ್ ಚೆನ್ನಾಗಿ ಬಂದ್ವಿ, ಒಂದು ಇನೋವಾ ಮಾಡಿಕೊಂಡು ಹೋಗಿದ್ವಿ. ಚೆನ್ನಾಗಿತ್ತು, ಆಟ ಆಡಿಕೊಂಡು ಮಾತಾಡಿಕೊಂಡು ಆರಾಮಾಗಿತ್ತು. ಆ್ಯಂಡ್ ಬೇಗ ಮನೆ ಬಿಟ್ಟಿರೋದ್ರಿಂದ ನಮಗೆ ಬೇಗನೆ ದರ್ಶನ ಆಯಿತು. ಆ್ಯಂಡ್ ಇವಾಗಲೂ ಚಾಮುಂಡಿ ಬೆಟ್ಟದಲ್ಲೂ ಅಷ್ಟೇ ನಮಗೇನು ಲೇಟ್ ಆಗಿಲ್ಲ. ಬಟ್ ತುಂಬ ಜನ, ಜಾಸ್ತಿ ಜನ ಚಾಮುಂಡಿ ಬೆಟ್ಟದಲ್ಲಿದ್ದರು. ನಾರ್ಮಲ್ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ತುಂಬ ಜನ ಇದ್ದರು. ವೀರು ಹಿಡ್ಕೊಂಡು ಆ್ಯಂಡ್ ಅವನಿಗೆ ಸ್ವಲ್ಪ ಹೊಟ್ಟೆ ಹಶ್ವು, ಅರ್ಧಂಬರ್ಧ ನಿದ್ದೆ ಥರ ಆಗಿತ್ತು, ಸ್ವಲ್ಪ ಕ್ರಾಂಕಿ ಆಗಿದ್ದರು. ಮಕ್ಕಳು ಈ ಥರ ಆಚೆ ಬಂದಾಗ ಹೀಗೆ ಅಲ್ವಾ, ಹಾಗಾಗಿ ನಾವು 100 ರೂಪಾಯಿ ಟಿಕೆಟ್ ದರ್ಶನ ತೊಗೊಂಡ್ರೆ ಬೇಗ ಆಗಿಬಿಡುತ್ತೆ ಅನ್ನೋ ಒಂದು ರೀಸನ್ಗೆ ಟಿಕೆಟ್ ತೊಗೊಂಡು ದರ್ಶನಕ್ಕೆ ಹೋದ್ವಿ. ಆ್ಯಂಡ್ ಇಲ್ಲೂ ಅಷ್ಟೇ ನನಗೆ ತುಂಬ ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಆ್ಯಂಡ್ ವೀರಿಗೆ ತುಂಬ ಇಷ್ಟ ಆಯಿತು. ಆಚೆನೇ ಎಷ್ಟೊಂದು ಹಸುಗಳಿತ್ತು, ಮಂಕಿ ಇತ್ತು. ಸೊ ಅವನು ತುಂಬಾ ಚೆನ್ನಾಗಿ ಇಲ್ಲಿ ಸಖತ್ ಇಷ್ಟ ಆಗೋಯ್ತು ಅವನಿಗೆ. ಅಂಬ ಅಂಬ ಅಂದ್ಕೊಂಡು ಅದನ್ನೇ ಮಾತಾಡಿಸ್ಕೊಂಡು ಓಡಾಡಿಕೊಂಡು.
ಆಯ್ತಪ್ಪ, ನೀವು ಮಾಡಿಲ್ವಾ ಇನ್ನ? ಇಲ್ಲ, ಇಲ್ಲ. ಹೌದಾ?
ಅಮ್ಮ, ನಂಗೆ ಭಯನೇ ಆಗೋಯ್ತು.
ಮಾಮಿ ಸಣ್ಣ ಮಾಡ್ಕೊಮ.
ನಂಗೆ ಭಯ ಆಯ್ತು, ನಿಂಗೆ ಭಯ ಆಗಿಲ್ಲ ವೀರು? ಅಪ್ಪ ಬಂಗಾರಿ. ಮಾಡು ಮಾಮಿ, ಮಾಡು. ಭಯನೇ.
ಇದನ್ನೇ ಬಿಟ್ಟು ಅಲ್ಲಿ ಎಲ್ಲಾನು ಅಂಬ ಒಂದೇನೆ ಮೊಟ್ಟು.
ಹಲೋ, ವಿಡಿಯೋ ಮಾಡಂಗಿಲ್ಲ.
ಒಳಗಡೆ.
ಇಲ್ಲಿ ನೋಡಿ ವೀರು.
ಬೇಕಾ? ಬೇಕಾ?
ಚೆನ್ನಾಗಿದ್ಯಾ ಲಾಡು?
ಬೇಕಾ?
Like it?
ಬೇಕಾ ಮನೆ?
ಆ್ಯಂಡ್ ನಾವೀಗ ಊಟಕ್ಕೆ ಅಂತ ಬಂದ್ವಿ. ಇಲ್ಲಿ ಒಂದು ಕಡೆ ಮೈಸೂರಿಂದ 1 ಅವರ್ ಡ್ರೈವು, ಪಕ್ಷಿರಾಜಪುರ ಅಂತ. ನೀವೆಲ್ಲ ತುಂಬ ಜನ ಕೇಳಿರ್ತೀರ, ಮೋದಿ ಅವರು ಎಲ್ಲ ಹೇಳಿದರು, ಈ ಆದಿವಾಸಿ ಅವರು ಹೇರ್ ಆಯಿಲ್ ಎಲ್ಲ ಇರುತ್ತೆ. ಆ್ಯಂಡ್ ತುಂಬ ಒಳ್ಳೆಯ ರಿವ್ಯೂಸ್ ಇತ್ತು. ನಮಗೆ ಜಾಸ್ತಿ ಇತ್ತು, ಹೋಗೋಣ, ಇಷ್ಟು ದೂರನೇ ಬಂದಿದ್ದೀವಿ, 1 ಅವರ್ ಡ್ರೈವ್ ಹೋಗಿ ಬರೋಣ ಅಂತ. ಸೊ ಸರಿ ಅಂದ್ಬಿಟ್ಟು ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಮಾತಾಡ್ಸೋಣ ಅವನ್ನ, ಹೇಗಿರುತ್ತೆ ಅಂತೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಓಕೆ ಗೈಸ್, ನೋಡಿದ್ರಲ್ಲ ಮೈಸೂರಿಗೆ ಬರಕ್ ಯಾಕೆ ಇಷ್ಟೊಂದು ಖುಷಿ ಇದ್ದಿದ್ದು ಅಂತ. ನಂಗಂತೂ ವೀರು ಹುಟ್ಟಿದ ಮೇಲೆ ಈ ಪೋಸ್ಟ್ ಮಾರ್ಟಮ್ ಹೇರ್ ಫಾಲ್ ಅಂತಾರಲ್ಲ, ಹಿಂಗ್ ಮುಟ್ಟಿದ್ರೆ ಕೂದಲು ಉದುರ್ತಾ ಇತ್ತು. ಅದೇ ನೋಡಕ್ಕಾಗದೆ ಹೇರ್ ಕಟ್ ಕೂಡ ಮಾಡಿಸ್ಕೊಂಡ್ಬಿಟ್ಟೆ. ನನಗೆ ಇವಾಗ ಉದ್ದ ಫುಲ್ಲು ಚೆನ್ನಾಗೇ ಬೇಕು ಅಂತ ಅನ್ಸುತ್ತೆ. ಸೊ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಕಡೆ ನೋಡಿದಾಗ ಬರೀ ಆದಿವಾಸಿ ಹೇರ್ ಆಯಿಲ್, ಹೇರ್ ಆಯಿಲ್ ಅಂತಾನೆ ಬರ್ತಾ ಇತ್ತು. ಸರಿ ನೋಡೋಣ, ಮೈಸೂರು ಹತ್ರನೇ ಬಂದಿದ್ದೀವಿ ಅಂದಮೇಲೆ 1 ಅವರ್ ಡ್ರೈವ್ ಬಂದು ನೋಡ್ಕೊಂಡು ಇವ್ರು ಹೇಗೆ ಮಾಡ್ತಾರೆ, ಏನೇನು ಇಂಗ್ರೀಡಿಯೆಂಟ್ಸ್ ಇದೆ, ಒಂದಷ್ಟು ಇನ್ಫಾರ್ಮೇಶನ್ನ ತಿಳ್ಕೊಂಡು ಇವ್ರ ಹತ್ರ ಮಾತಾಡಿಸಿ ಆ್ಯಂಡ್ ನಿಮಗೂ ತಿಳಿಸ್ಕೊಡೋಣ ಹೇಗಿದು ವರ್ತ್, ಆಮೇಲೆ ಜೆನ್ಯೂನ್ ಇದೆಯಾ ಆ್ಯಂಡ್ ವರ್ಕ್ ಆಗುತ್ತಾ ಇಲ್ವಾ, ಆ್ಯಂಡ್ ಒಂದಷ್ಟು ಜನ ನೋಡಿ ಏನು ಅನ್ಸುತ್ತೆ ಅಂತ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಎಷ್ಟು ಜನ ಇದ್ದಾರೆ. ನನಗೆ ನಿಜವಾಗ್ಲೂ ಅವ್ರ ಕೂದಲೆಲ್ಲ ನೋಡಿದಾಗ ತುಂಬ ಜಲಸ್ ಅನ್ಸುತ್ತೆ, ನನಗೂ ಈ ಥರ ಕೂದಲು ಬೇಕು ಅನ್ಸುತ್ತೆ. ಸೊ ಅವ್ರ ಹತ್ರ ಮಾತಾಡ್ಸೋಣ, ಹೆಂಗೆ ಪ್ರಿಪೇರ್ ಮಾಡ್ತಾರೆ ಎಲ್ಲ ಒಂದಷ್ಟು ಕ್ವಶನ್ಸ್ನ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ಕೇಳೋಣ. ಫಸ್ಟು ಸರ್ ನಮಸ್ಕಾರ.
ನಮಸ್ಕಾರ, ಸಂಜು.
ನಿಮ್ಮ ಹೆಸರು ಸಂಜು ಅಂತನಾ?
ಸಂಜು.
ಓಕೆ. ಆ್ಯಂಡ್ ಸರ್, ಇದು ಹೇರ್ ಆಯಿಲ್ನ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಅಮ್ಮ, ಮುಂದಲ ಕಾಲದಲ್ಲಿ ಇದೆ. ನಮ್ಮ ಮುಂದಲ ನಮ್ಮ ತಂದೆ ಕಾಲ, ನಮ್ಮ ಪಿಡಿನ ಕಾಲದಲ್ಲಿ ಬರ್ತಾ ಇದೆ.
ಹೌದು. ಹಾಂ.
ಇದೆ ಅಂದರೆ ನಾವು ಫಸ್ಟು ಊರಿಗೆ ಮಾಡ್ತಿರೋದು, ಜನಗಳು ಬಂದು ಊರಿಂದ ತಗೊಂಡು ಹೋಗ್ತಿರೋದು ಔಷಧಿಗಳು ಎಲ್ಲ.
ಹಾಂ. ಹಾಂ. ಹಾಂ.
ಈಗಲೇ ಒಂದು 6-5 ವರ್ಷದಿಂದ ನಾವು ಆನ್ಲೈನ್ ಮಾಡ್ತಿದ್ದೀವಿ.
ಆನ್ಲೈನಲ್ಲಿ. ಹಾಂ.
ಅಂದರೆ ಇದು ಗಿಡಮೂಲಿಕೆ ಅಂದರೆ ನಾವು ಸ್ವಂತ ತೆಗೆಯೋದು, ಸ್ವಂತ ಮಾಡೋದು.
ಓಕೆ.
ಇದರೊಳಗೆ ಒಂದು ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ವಾಯ್ದು ಸೈಡ್ ಎಫೆಕ್ಟ್ ಇಲ್ಲ.
ಓಕೆ. ಹಾಂ.
ಈ ಎಣ್ಣೆ ಅಂದರೆ ಖುದ್ದು ನಾವು ಸ್ವಂತ ತಯಾರಿ ಮಾಡೋದು. ಇದು ಗಿಡಮೂಲಿಕೆ ಹಾಕಿ 101 ಜಾತಿ ಗಿಡಮೂಲಿಕೆ ಹಾಕಿ ಕೊಬ್ಬರಿ ಮಾಡೋದು, ಬೇಯಿಸೋದು.
ಓಕೆ. ಓಕೆ. ಇದೆಲ್ಲ ನಿಮಗೆ ಎಲ್ಲಿಂದ ಸಿಗುತ್ತೆ ಐಟಮ್ ಎಲ್ಲ?
ಇದು ನಾವು ಕಾಡನ್ನು ತಗೊಂಡು ಬರ್ತೀವಿ, ಕಾಡನ್ನು ತಗೊಂಡು ಬರ್ತೀವಿ ಎಲ್ಲ.
ಹೌದಾ? ಹಾಂ.
ಇದು ಒಣಗಿಸಿ ಮಡಗಿರೋದು ಈಗ ಅದು ಎಲ್ಲ. ಇದು ಹಸಿರು ಹಾಕ್ತೀವಿ, ಒಣಗಿ ಮಡಗಿರೋದು.
ಹಾಂ.
ಇದು ಪೂರ್ತಿ ಈ ಥರ ಎಲ್ಲ ಪೂರ್ತಿ ಹಾಕಿ ಇದು ಬೇಯಿಸಿ ಅದೇ ಎಣ್ಣೆ ಹಿಂಗೆ ತುಂಬ್ತೀವಿ, ಈ ಥರ ಬಾಟಲ್ಗೆ ತುಂಬ್ತೀವಿ.
ಈ ಥರ ಎಣ್ಣೆ ಹಾಂ. ಹಾಂ. ಈ ಥರ ಬಾಟಲ್ಗೆ ಇಲ್ಲಿ ನೋಡ್ಬೋದು, ಬಾಟ್ಲೆಲ್ಲ ಇಟ್ಟಿದ್ದಾರೆ.
ಹ್ಮ್
ನಾನು ಒಂದ್ 2-3 ಬಾಟ್ಲ್ ತೊಗೊಂಡೋಗಿ ಹಚ್ಕೊಂಡು ಅವ್ರ ಥರ ಫುಲ್ಲು ಬರ್ಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಸರ್, ಇದನ್ನ ಇವಾಗ ತಗೊಬೇಕು ಅಂದ್ರೆ ನಿಮ್ಮ ಹತ್ರ ಹೇಗೆ?
ಹ್ಮ್ ಹ್ಮ್
ಇವಾಗ ಜನರು, ಇವಾಗ ನೀವು ನೋಡಿ, ಇವಾಗ ತುಂಬಾ ಸ್ಕ್ಯಾಮ್ ನಡೀತದೆ, ನಾನೇ ನೋಡಿದ್ದೀನಿ ಎಷ್ಟೊಂದು ಆನ್ಲೈನಲ್ಲೆಲ್ಲ ಬೈ ಒನ್ ಗೆಟ್ ಒನ್, 50 ರೂಪಾಯಿ 100 ರೂಪಾಯಿಗೆಲ್ಲ ಈ ಥರ ಎಣ್ಣೆ ಆಮೇಲೆ ತುಂಬಾ ಬೆಳೆದ್ಬಿಡುತ್ತೆ ಅಂತೆಲ್ಲ ತುಂಬಾ ಫೇಕ್ ಆಗಿರುತ್ತೆ.
ನಮಗೆ ಈಗ ಈ ಫ್ಲಿಪ್ಕಾರ್ಟ್ದಲ್ಲಿ, ಮೀಶೋದಲ್ಲಿ ಬರ್ತಾ ಇದೆ, ಫ್ಲಿಪ್ಕಾರ್ಟ್ದಲ್ಲಿ ಬರ್ತಾ ಇದೆ, ಆಮೇಲೆ ವೆಬ್ಸೈಟಲ್ಲಿ ಎಲ್ಲ ಫ್ಲಿಪ್ಕಾರ್ಟಲ್ಲಿ ಅಮೆಜಾನ್ ಬರ್ತಾ ಇದೆಯಲ್ಲ, ಅದು ನಮ್ಮ ಮೇಲೆ ನಮ್ಮ ಕಾಪಿ ಮಾಡಿಕೊಂಡು ಅವರು ಮಾರ್ತಾವ್ರೆ, ಫೇಕ್ ಆಗಿ ಮಾರ್ತಾವ್ರೆ.
ನಿಮ್ಗೆ ಹೆಂಗ್ ಅನ್ಸುತ್ತೆ? ಹಾ, ಹೌದು, ಫೇಕ್ ಆಗಿ ಮಾಡ್ತಾರೆ.
ಏನು ಹಾಕಿ ಅವರು ಕಳಿಸ್ತಾವ್ರೆ ನಮ್ಗೆ ಗೊತ್ತಿಲ್ಲ. ಅದು ತುಂಬ ಜನಗಳು ನಮಗೂ ಟಾರ್ಚರ್ ಮಾಡ್ತಾವ್ರೆ, ಇಂಥ ಎಣ್ಣೆ ನೀವು ಯಾಕೆ ಕಳ್ಸಿದ್ದೀರಂತ.
ಹಾ, ಹೌದು.
ನಾವು ಕಳ್ಸೋದಿಲ್ಲಪ್ಪ, ನಮಗೂ ಇದಕ್ಕೆ ನಂಬರ್ ಇದೆ, ಹೆಸರು ಇದೆ, ಫೋಟೋ ಇದೆ, ನಂಬರ್ ಇದೆ.
ಹಾ, ಇದೆಲ್ಲ ನೋಡ್ಬೋದು.
ಅದಕ್ಕೆ ನೀವು ವಾಟ್ಸಪ್ ಮಾಡಿ ಕಾಲ್ ಮಾಡಿ ನಮಗೆ ಕೇಳ್ಬೋದು, ನಮ್ಮನ್ನ ವಿಡಿಯೋ ಕಾಲ್ನ ನೋಡ್ಬೋದು. ನೀವು ನೋಡಿಬಿಟ್ಟು ನೀವು ಕಾಲ್ ಮಾಡಿ ನೀವು ಅಡ್ರೆಸ್ ಮಾಡ್ತಾರೆ, ನೀವು ಮನೆಗೆ ತಂದು ಕೊಡ್ತೀವಿ ನಾವು.
ಓಕೆ. Cash on delivery ನಿಮ್ಮ ಮನೆಗೆ ನಿಮ್ಗೆ ಇನ್ನೇನೋ ಡೌಟ್ಸ್ ಇದ್ರೆ ಇಲ್ಲೇ ಬರ್ಬೋದಾ?
cash on delivery ಬರ್ತದೆ, ಒಂದು ಕ್ಯಾಶ್ ಆನ್ ಡೆಲಿವರಿ ಬರ್ತದೆ.
ನೀವು ನೋಡಿ ತಗೋಬೋದಾ?
ನಮ್ಮ ಮನೆಗೆ ಊರಿಗೆ ಬರ್ಬೋದು, ನಮ್ಮ ಮನೆಗೆ ಕರ್ಕೊಂಡು ತಗೊಂಡು ಹೋಗ್ಬೋದು ನಾವು.
ಓಕೆ, ಅವ್ರ ಅಡ್ರೆಸ್ ಆಗಿರ್ಬೋದು, ಫೋನ್ ನಂಬರ್ ಎಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಚೆಕ್ ಮಾಡಿ ಬೇಕಾದ್ರೆ ಬಂದು ಇವ್ರ ಹತ್ರ ಪರ್ಚೇಸ್ ಮಾಡ್ಬೋದು. ಇವಾಗ ನಂಗೆ ಬರೋಕ್ಕೂ ಆಗಲ್ಲ, ನಂಗೆ ಆನ್ಲೈನ್ ತಗೊಳ್ಳೋ ಮುಂಚೆ ಒಂದ್ಸತಿ ಚೆಕ್ ಮಾಡಬೇಕು ಅಂದ್ರೆ ನಿಮಗೆ ವಿಡಿಯೋ ಕಾಲ್ ಮಾಡ್ಬೋದಲ್ವಾ?
ಮಾಡ್ಬೋದು. ವಿಡಿಯೋ ಕಾಲ್ ಮಾಡಿದ್ರೆ ನಮಗೇನು ಅಡ್ರೆಸ್ ಆಗ್ಬೋದು, ಏನು ತೊಂದರೆ ಇಲ್ಲ.
ಅವಾಗ ತೋರಿಸ್ತಾರೆ ಹೆಂಗೆ ಅವ್ರು ಮಾಡ್ತಾರೆ ಏನು ಅಂತ. ನಿಮಗೆ ಒಂದು ಗ್ಯಾರಂಟಿ ಅಂತ ಸಿಗುತ್ತೆ. ಈಗ ಸುಮ್ಮನೆ ಮೀಶೋದಲ್ಲಿ, ಫ್ಲಿಪ್ಕಾರ್ಟಲ್ಲಿ ನೀವು ಬೈ ಮಾಡಿಬಿಟ್ಟು ಹಚ್ಚಿ ತಿಂಗ್ಳಾನ್ಗಟ್ಲೆ ಬರಲಿಲ್ಲ ಅಂದರೆ ಏನು ಪ್ರಯೋಜನ? ಒಂದು ಒಳ್ಳೆ ಜೆನ್ಯೂನ್ ಪ್ರಾಡಕ್ಟ್ನ ತಗೊಂಡಾಗ ನಿಮಗೆ ಕಾಸು ಕೊಟ್ಟು ತಗೊಂಡಿದ್ರೆ ಅಷ್ಟೇ ಒಳ್ಳೆ ಎಣ್ಣೆ ಸಿಗುತ್ತೆ ಆ್ಯಂಡ್ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಓಕೆ, ಇಷ್ಟೊತ್ತು ಅವ್ರನ್ನ ಕೇಳಿದ್ದಾಯ್ತು, ಅವ್ರು ಹೇಗೆ ತಯಾರಿಸಿದ್ರು, ಎಷ್ಟು ಹಳೆ ವರ್ಷದಿಂದ ಅವ್ರ ತಲೆಮಾರಿಂದ ಇದನ್ನ ಮಾಡ್ಕೊ ಬರ್ತಾ ಇದ್ದಾರೆ ಅಂತ. ಇಲ್ಲಿ ನಿಂತಿದ್ರೆ ಸ್ಮೆಲ್ ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ? ಒಳ್ಳೆ ಈ ತಲೆನೋವೆಲ್ಲ ಬಂದಿದ್ರೆ ವಾಸನೆ ಕುಡಿದ್ರೆ ಸಾಕು ತಲೆನೋವು ಹೋಗ್ಬಿಡುತ್ತೆ. ಆ್ಯಂಡ್ ನನಗೆ ಬಂದಾಗಿಂದ ಇವ್ರ ಹೇರ್ ಮೇಲೆ ನನಗೆ ಫುಲ್ಲು ಒಂಥರ ಕ್ರಶ್ ಆಗ್ಬಿಟ್ಟಿದೆ. ಬೆಳೆಸಿದ್ರೆ ಇಷ್ಟು ಚೆನ್ನಾಗಿ ಕೂದಲು ಬೆಳೆಸ್ಬೇಕಪ್ಪ ಅಂತ ಅನ್ಸುತ್ತೆ. ನಾನು ಹುಡುಗರು ಇಷ್ಟುದ ಬೆಳೆಸಿರೋ ನಾನು ನೋಡೇ ಇಲ್ಲ, ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸರ್, ಈ ತರ ಹುಡುಗರು ಕೂದಲು ಬೆಳೆಸ್ಬೋದಾ?
ಬೆಳೆಸ್ಬೋದು, ಆದರೆ ನಾವು ಹೇಳೋ ರೀತಿ, ನಾವು ಹೇಳೋ ಪ್ರಕಾರ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕೂದಲು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಗಂಡಸ್ರಿಗೆ ನೋಡಿ ಮೇಡಮ್, ಈ ಕಾಲದಲ್ಲಿ ಗಂಡಸ್ರಿಗೆ 10-10 ವರ್ಷ ಮಕ್ಕಳಿಗೆ ಕೂದಲು ಉದುರ್ತದೆ, ಕೂದಲು ಇರಲ್ಲ, ಕಷಂಡಿ ಬಾಂಡ್ಲೆ ಎಲ್ಲ ಆಗ್ಬರ್ತದೆ, ಅಂಥವ್ರಿಗೂ ಕೂದಲು ಬರುತ್ತೆ ಇದು.
ಹ್ಮ್ ಹೌದು, ಮುಂದೆ ಎಲ್ಲ ಜಾಸ್ತಿ ಬೇಗ ಬಾಣ್ಲಿ ಎಲ್ಲ ಆಗ್ಬಿಡ್ತಾರೆ. ಹ್ಮ್ ಓ,
ಅದು 40 ವರ್ಷ ಒಳಗಡೆ ಯೂಸ್ ಮಾಡೋರಿಗೆ ತುಂಬ ಚೆನ್ನಾಗಿ ಕೂದಲು ಬರುತ್ತೆ.
ಚೆನ್ನಾಗಿ ಬರುತ್ತೆ.
ಒಂದು ತಿಂಗಳಲ್ಲಿ ರಿಸಲ್ಟ್ ಕೊಡ್ತೀವಿ.
ಹಾಂ
ಇದನ್ನು ಕೋರ್ಸ್ ಮಾಡಬೇಕು. ಒಂದು ಬಾಟ್ಲು 3 ತಿಂಗಳು ಹಚ್ಚಲೇಬೇಕು.
ಹಾಂ
ಕೂದಲು ಚೆನ್ನಾಗಿರಬೇಕು, ದಟ್ಟವಾಗಿರ್ಬೇಕಂದ್ರೆ ಒಂದು ಬಾಟ್ಲು 3 ತಿಂಗಳು ಹಚ್ಬಿಟ್ರೆ ಸಾಕು ಮೇಡಮ್.
ಕಂಟಿನ್ಯೂಸ್ ಆಗಿ ಚೆನ್ನಾಗಿ.
ಕಂಟಿನ್ಯೂಸ್ ಆಗಿ ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡ್ಬೇಕಷ್ಟೇ.
ಹಾಂ
ಕೂದಲು ಬೇರೆ ಒಳಗಡೆ ಹಚ್ಬೇಕು ಎಣ್ಣೆನ, ಯಾವತ್ತು ಕೂದಲಿಗೆ ಹಚ್ಚಬಾರ್ದು.
ಹಾಂ ಹಾಂ ಹಾಂ
ಕೂದಲು ಬೇರೆ ಒಳಗಡೆ ಹಚ್ಚಿದ್ರೇ ಒಳ್ಳೆ ಕೂದಲಿಗೆ ರಿಸಲ್ಟ್ ಬರೋದು ನಿಮಗೆ.
ರಿಸಲ್ಟ್ ಸುಮ್ಮನೆ ಮೇಲ್ ಮೇಲೆ ಹಚ್ಚಿದ್ರೆ ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಎಣ್ಣೆ ವೇಸ್ಟು.
ಹೌದು, ವೇಸ್ಟು.
ಕಸ್ಟಮರ್ ತಗೊಂಡಿಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ, ಏನಿಲ್ಲ.
ಹಾಂ,
ಆದರೆ ತಗೊಳ್ಳೋ ಪದಾರ್ಥನೂ ಕರೆಕ್ಟಾಗಿ ಯೂಸ್ ಮಾಡಬೇಕು,
ಯೂಸ್ ಮಾಡ್ಬೇಕು. ಹೌದು, ಅವಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಹಾಂ ಹಾಂ ನಿಮ್ಮನ್ನ ನೋಡ್ತಾ ಇದ್ರೆ KGF villain ನೆನಪಾಗ್ತದೆ ನನಗೆ.
ಅವ್ರು ಬೇಡ ಬೇಡ ಅಂದ್ರೂ ರಿಸಲ್ಟ್ ಬರುತ್ತೆ,
ಈ ಥರ ಹೇರ್ ಸ್ಟೈಲ್ ಒಳ್ಳೆ ಖಡಕ್ಕಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಒಂದೇ ಒಂದು ಕ್ವಶನ್ ಇದೆ. ಈಗ ಫುಲ್ ಬಾಣ್ಲಿ ಆಗ್ಬಿಟ್ಟಿರ್ತಾರೆ, ಅಂದ್ರೆ ಫುಲ್ಲು ಏನು ಕೂದಲೇ ಇರಲ್ಲ, ಅಂಥವ್ರಿಗೆ ಬರುತ್ತೆ ಇದು ಹಚ್ಚಿದ್ರೆ?
ಅಂಥವ್ರಿಗೂ ಬರುತ್ತೆ.
ಹಾಂ
ಆದರೆ ಬಾಂಡ್ಲಿ ಇದ್ರೂ ತಲೆ ಚಿಕ್ಕ ಚಿಕ್ಕ ಕೂದಲುಗಳಿರಬೇಕು.
ಹಾಂ
ಚಿಕ್ಕ ಚಿಕ್ಕ ಕೂದಲುಗಳಿದ್ರೆ ಬರುತ್ತೆ.
ಹಾಂ
ಅದು ಅವ್ರಿಗೂ ಯೂಸ್ ಮಾಡೋ ರೀತಿಗಳು ಬೇರೆ ಇದೆ.
ಹಾಂ
ತುಂಬ ಬಾಂಡ್ಲಿ ಇದ್ರೆ, ಕೂದಲು ಸ್ವಲ್ಪ ಇದ್ದರೆ ಅಂಥವ್ರು ಶೇವ್ ಮಾಡಿಸ್ಕೋಬೇಕು ಚೆನ್ನಾಗಿ.
ಹಾಂ
ಚೆನ್ನಾಗಿ ಶೇವ್ ಮಾಡಿಸ್ಬಿಟ್ಟು ಈರುಳ್ಳಿ ಬರುತ್ತೆ ನೋಡಿ, ನಮ್ಮ ನಾಟಿ ಈರುಳ್ಳಿ, ಅದನ್ನು ಕಟ್ ಮಾಡಿ ಮಸಾಜ್ ಮಾಡಿ ಎಣ್ಣೆ ಹಚ್ಚಬೇಕು.
ಹಾಂ ಓಕೆ.
ಈ ಥರ ವಾರಕ್ಕೆ 3 ಸತಿ, ಯಾವಾಗ ಎಣ್ಣೆ ಹಚ್ತಾರೆ ಆವಾಗಲೇ ಮಸಾಜ್ ಮಾಡಬೇಕು ಈರುಳ್ಳಿನ.
ಹಾಂ
ಈ ಥರ ಮಾಡಿದ್ರೆ ಒಂದು ತಿಂಗಳಲ್ಲಿ ಗಡ್ಡ ಮೀಸೆ ಕೂದಲು ಹೆಂಗೆ ಬರುತ್ತೆ ಹಂಗೆ ಬರೋದು ಸ್ಟಾರ್ಟ್ ಆಗುತ್ತೆ.
ಹಾಂ ನೀವು ಹೇಳ್ಕೊಡ್ತೀರಾ? ಇವಾಗ ಗೊತ್ತಿರಲ್ಲ ಪಾಪ, ಅವರು ಫೋನ್ ಮಾಡ್ತಾರೆ ಇಲ್ಲ ಏನೋ ಕೇಳ್ತಾರೆ, ನಮ್ಗೆ ಈ ಥರ ಪ್ರಾಬ್ಲಮ್ ಇದೆ, ನಾವು ಯಾವ ಥರ ಕೂದಲಿಗೆ ಹೇರ್ ಆಯಿಲ್ನ ಯೂಸ್ ಮಾಡಬೇಕು, ಅಂದ್ರೆ ಹೇಗೆ ನಾವು
ನಾವು ತುಂಬ ಕಸ್ಟಮರ್ ಅಂದರೆ ಒಂದು ಕಸ್ಟಮರ್ ನಮ್ಗೆ ಇಂಪಾರ್ಟೆಂಟ್ ಅಲ್ಲ, ಒಂದಿಂದ 10 ಕಸ್ಟಮರ್ ಇರಬೇಕು. ಅದಕ್ಕೆ ನಾವು ಅಂದರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತೀವಿ ಅವ್ರಿಗಂತ. ಯಾವ ಟೈಮಲ್ಲಿ ನಾವು ಫ್ರೀ ಇರ್ತೀವಿ. ಕಸ್ಟಮರ್ ಯಾವಾಗ ಕಾಲ್ ಮಾಡಿದ್ರು ಅವ್ರಿಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟೆ ಅವ್ರಿಗೆ ಪ್ರಾಡಕ್ಟ್ ಕೊಡೋದು. ಅವ್ರು ಏನು ಪ್ರಾಬ್ಲಮ್ ಫಸ್ಟ್ ತಿಳ್ಕೊಡ್ತೀವಿ ನಾವು, ಆಮೇಲೆ ಹೇಳ್ಕೊಡೋದು ನಾವು.
ಸುಮ್ಮನೆ ಎಣ್ಣೆ ಹಚ್ಕೊಂಡು ಹೆಂಗ್ ಹಚ್ಕೋಬೇಕು ಅಂತಾನೆ ಗೊತ್ತಿಲ್ಲ ಅಂದ್ರೆ ಅದು ಏನು ಯೂಸ್ ಇಲ್ಲ.
ಈಗ ಆನ್ಲೈನ್ ನೋಡಿ, 400-500 ರೂಪಾಯಿ ತಗೋತಾರೆ, ಹೇಗೆ ಯೂಸ್ ಮಾಡೋದು ಗೊತ್ತಿರಲ್ಲ.
ಅವ್ರೇನ್ ಕೇಳೋದು ಇಲ್ಲ.
ಕೇಳೋದು ಇಲ್ಲ. ಯೂಸ್ ಮಾಡಿದ್ರೆ 500 ರೂಪಾಯಿ ಅಲ್ವಪ್ಪ ಅಂತ ಬಿಸಾಕ ತಗೊಳ್ಳೋ ಪದಾರ್ಥದಲ್ಲಿ ಏನೇನೋ ಆಗ್ಬಿಟ್ರೆ ಅದು ಇಂಪಾರ್ಟೆಂಟ್. ಕೇಳಿ, ಚೆನ್ನಾಗಿ ಮಾತಾಡಿ, ಅವ್ರ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತಾಡಿ, ಆಮೇಲೆ ತಗೊಳ್ಬೇಕಾದ್ರೆ ಪ್ರಾಡಕ್ಟ್.
ಹೆಂಗ್ ಯೂಸ್ ಮಾಡೋದು ಇವಾಗ ಹೇಳಿದ್ರು ನೋಡಿ, ಅವ್ರು ಫುಲ್ ಬಾಲ್ಡ್ ಆಗಿದ್ರೆ ನೀವು ಹೆಂಗೆ ಯೂಸ್ ಮಾಡಿ ಮತ್ತೆ ಫುಲ್ ಹೆಂಗ್ ಬೆಳೆಸ್ಕೋಬೇಕು ಅಂತ. ಅಂಡ್ ಈ ಗಡ್ಡ ಮೀಸೆಗೆಲ್ಲ ಬರ್ಬೇಕು ಅಂದ್ರೆ ಹೆಂಗ್ ಹಚ್ಚೋದು?
ಬರುತ್ತೆ.
ಅದು
ಗಡ್ಡ ಮೀಸೆಗೂ ಹಚ್ಚಿದ್ರು ಬರುತ್ತೆ. ಒಬ್ರಿಗೆ ಐಬ್ರೋಸು ಇರಲ್ಲ ಹೆಣ್ಮಕ್ಳಿಗೆ, ಅವ್ರಿಗೂ ಹಚ್ಚಿ ಬರುತ್ತೆ.
ತೆಳ್ಳಗಿರುತ್ತೆ.
ಕೂದಲು ಬರೋ ಜಾಗ ಎಲ್ಲಿರುತ್ತೆ, ಕೂದಲು ಬಂದೇ ಬರುತ್ತೆ. ಆದ್ರೆ ಇದು ಬಾಂಡ್ಲಿ, ಇದು ಯಾವತ್ತು ಕೂದಲು ಬರೋದಿಲ್ಲ, ಬಂದಿರಲ್ಲ. ಗಡ್ಡ ಮೀಸೆ ಹಚ್ಚಿದ್ರು ತುಂಬಾ ಚೆನ್ನಾಗಿ ಬರುತ್ತೆ. ಮೀಸೆ ಹಚ್ಬೋದು.
ನೋಡಿ, ಹಂಗಂದ್ರೆ ಏನ್ ವೇಟ್ ಮಾಡ್ತಾ ಇದ್ದೀರಾ? ಈ ಹುಡುಗರ್ಗೆ ಸ್ವಲ್ಪ ಅದೇ ಟೆನ್ಷನ್ ಇರುತ್ತೆ. 30 ವರ್ಷ ದಾಟ್ಬಿಟ್ರೆ ಅಯ್ಯೋ ನಂಗೆ ಕೂದಲು ಉದುರ್ತಾ ಇದೆ, ನನಗೆ ಕೂದಲು ಜಾಸ್ತಿ ಬಾಂಡ್ಲಿ ಆಗ್ತಾ ಇದ್ದೀನಿ ಅನ್ನೋದೇ ಒಂದು ಸ್ಟ್ರೆಸ್ಸು, ಅದಕ್ಕಿನ್ನ ಜಾಸ್ತಿ ಉದುರೋಗ್ಬಿಟ್ಟಿರುತ್ತೆ. ಸೊ ಅಂಥವ್ರು ಇದನ್ನ ಟ್ರೈ ಮಾಡ್ಬೋದು. ಸರ್, ಇದು ಹುಡುಗರ್ಗೆ ಎಷ್ಟು ಮಂತ್ ಕೋರ್ಸ್, ಅಂದ್ರೆ ಎಷ್ಟು ಬಾಟ್ಲ್ ಯೂಸ್ ಮಾಡ್ಬೇಕಾಗುತ್ತೆ?
ಇದು ಅರ್ಧ ಲೀಟರ್ ಬರುತ್ತೆ, 500 ml ಇದು.
ಇದಾ?
ಇದು 3 ತಿಂಗಳು ಬರುತ್ತೆ ಮೇಡಮ್. ಒಂದ್ ವಾರಕ್ಕೆ ಮೂರ್ ಸತಿ ಹಂಗೆ ಹಚ್ಚಿದ್ರೆ 3 ತಿಂಗಳು ಬರುತ್ತೆ. 3 ತಿಂಗಳು ತಗೊಂಡು ಹಚ್ಬಿಟ್ರೆ ಮತ್ತೆ ತಗೊಳ್ಬೇಕು, ಹಚ್ಬೇಕಂತ ಏನು ಅವಶ್ಯಕತೆನೇ ಇರಲ್ಲ.
ನಿಮ್ಗೆ ಇಷ್ಟ ಆಗಿ ಬೇಕಂದ್ರೆ ನೀವು ಕಂಟಿನ್ಯೂ ಮಾಡಿ.
ಅವ್ರಿಗೆ ರಿಸಲ್ಟ್ ಬಂದ್ರೆ ಕಸ್ಟಮರ್ ಬೇಕಾದ್ರೆ ತರಿಸ್ಬೋದು.
ನಿಮ್ ಯಾರ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ರೆಫರ್ ಮಾಡ್ತೀರಾ, ನಿಮ್ಗೆ ಚೆನ್ನಾಗಿ ಬಂತು ಅಂದ್ರೆ ಆರಾಮಾಗಿ ರೆಫರ್ ಮಾಡಿ ನೀವು ತಗೋಬಹುದು.
ತಗೊಳ್ಬೋದು.
ಅಂಡ್ ಹುಡುಗರ್ಗೆ ಒಂದೇ ಬಾಟ್ಲು ಸಾಕಂತೆ. ಹುಡುಗರ್ಗೆ ನಾನು ಆದಷ್ಟು ಕ್ವೆಶನ್ಸ್ನ ಕೇಳಿದ್ದೀನಿ. ಇನ್ನೇನೋ ಡೌಟ್ಸ್ ಇದ್ರೆ ಇವರ ನಂಬರ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂಡ್ ಹಿಂದೆ ಬ್ಯಾನರಲ್ಲಿ ಕಾಣಿಸ್ತಾ ಇದೆ. ಅವ್ರಿಗೆ ಕಾಲ್ ಮಾಡಿ ನೀವು ವಿಚಾರಿಸ್ಕೋಬೋದು. ಅಂಡ್ ಇವಾಗ ನನಗೆ ಹುಡ್ಗೀರ್ ಕಡೆ ನೋಡಬೇಕು ಅಂಡ್ ಅವ್ರನ್ನ ಕ್ವೆಶನ್ಸ್ ಕೇಳಬೇಕು ಅಂತ ಅನ್ನಿಸ್ತಾ ಇದೆ. ನಾನೀಗ ಆ ಸೈಡ್
ಬೇಬ್ ಬಾಟಲ್.
ಓಕೆ, ನೋಡಿದ್ರಲ್ಲ ಹೆಂಗ್ ನಿಂತಿದ್ದಾರೆ ಕೂದಲು. ಅಪ್ಪ, ನನಗೆ ನಿಜವಾಗ್ಲೂ ಇವ್ರು ನೋಡಿದ್ರೆ ಶಾಕ್ ಅನಿಸ್ತಾ ಇದೆ. ಅಂಡ್ ಇವ್ರ ಒಂದಷ್ಟು ಕ್ವಶನ್ಸ್ನ ಕೇಳ್ತೀನಿ. ಇದನ್ನ ಹೇರ್ ಆಯಿಲ್ನ ಹಚ್ಚೋದ್ರಿಂದ ಏನೇನು ಪ್ರಾಬ್ಲಮ್ ಕಮ್ಮಿ ಆಗುತ್ತೆ ಇವಾಗ? Hair fall, dandruff?
Madam, problem ಅಂದ್ರೆ ಹೇರ್ ಫಾಲ್ ಆಗೋದು ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್, ಕಡ್ತದೆಲ್ಲ ರಿಮೂವ್ ಆಗುತ್ತೆ, ಹೇರ್ ಗ್ರೋತ್ ಆಗಿ ಹೇರ್ ಬೀಳ್ಸುತ್ತೆ. ಇದು ಒಂದ್ ವಾರಕ್ಕೆ ಮೂರ್ ಸತಿ ಲೇಡೀಸ್ಗೆ 1 ಲೀಟರ್ ಹಚ್ಚಬೇಕು. 6 ತಿಂಗಳು ಕೋರ್ಸ್ ಇರುತ್ತೆ.
ಹುಡುಗಿರ್ಗೆ ಅಂದ್ರೆ 6 ತಿಂಗಳು ಎರಡು ಬಾಟ್ಲ್ ಬೇಕು. ಹುಡುಗಿರಿಗೆ ಉದ್ದ ಕೂದಲು ಬೇಕಲ್ಲ.
ಉದ್ದ ಕೂದಲು ಈ ತರ ಬೇಕಂದ್ರೆ 6 ತಿಂಗಳು ಕೋರ್ಸ್ ಮಾಡಬೇಕು. 6 ತಿಂಗಳು.
ನೀವ್ ಎಷ್ಟು ದಿವಸದಿಂದ ಬೆಳೆಸ್ತಾ ಇದ್ದೀರಾ?
ಈಗ ಒಂದ್ ವರ್ಷ ಕಂಪ್ಲೀಟ್ ಆಯ್ತು ಮೇಡಮ್.
ಒಂದ್ ವರ್ಷಕ್ಕೆ ಎಷ್ಟು ಉದ್ದ ಬೆಳೆದ್ಬಿಟ್ಟಿದ್ಯಾ? ಹಂಗಾರೆ ನಾನು ಒಂದ್ ವರ್ಷ ಹಚ್ಬಿಡ್ತೀನಿ, ನೋಡೇ ಬಿಡೋಣ.
ಈ ತರ 6 ತಿಂಗಳು ಕೋರ್ಸ್ ಕಂಪ್ಲೀಟ್ ಮಾಡಾದ್ಮೇಲೆ ಮತ್ತೆ ತಗೋಬೇಕು, ಹಚ್ಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ.
ಎರಡು ಬಾಟ್ಲು ತಗೊಂಡ್ರೆ ಸಾಕು.
ಎರಡು ಬಾಟ್ಲ್, ಈ ತರ ಎರಡು ಬಾಟ್ಲ್.
ಪಕ್ಕಾ ಬರುತ್ತೆ.
100% ಗ್ಯಾರಂಟಿ ಇದೆ.
100% ಗ್ಯಾರಂಟಿ ಇದೆ. ನೋಡೋಣ, ನಾನು ಟ್ರೈ ಮಾಡ್ಬಿಡ್ತೀನಿ ಇವ್ರು ಹೇಳ್ದಂಗೆ. ಅಂಡ್ ಅವರು ಎಲ್ಲ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ?
ಇವ್ರದ್ದು 1.5 ವರ್ಷ, ಅವ್ರದ್ದು 9 ತಿಂಗಳು, ಆ ಥರ.
ಆ ಥರ ಒಂದ್ 6 ತಿಂಗಳಿಗೆ ಒಂದ್ ಅರ್ಧ ಲೆಂತ್ ವರ್ಗು ದಪ್ಪಕ್ಕೆ ಚೆನ್ನಾಗಿ ಬಂದ್ಬಿಡುತ್ತೆ.
ಆ್ಯಂಡ್ ನೋಡಿದ್ರಲ್ಲ, ಇದ್ರ ಮೇಲೂ ಹಾಕಿದ್ದಾರೆ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ ಕಂಪ್ಲೀಟ್ 5 ದಿವಸದಲ್ಲಿ ಅಂತ. ಹೆಂಗೆ 5 ದಿವಸದಲ್ಲಿ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ?
5 ದಿವಸ ಅಂದ್ರೆ ಮೇಡಮ್, ರಾತ್ರಿ ಹೊತ್ತು ಸ್ವಲ್ಪ ಎಣ್ಣೆ ತೆಗೆಯೋದು, ಪೂರಾ ಫುಲ್ ಮಸಾಜ್ ಮಾಡಿ, ಹೆಡ್ ರೂಟ್ ಒಳಗಡೆ ಮಸಾಜ್ ಮಾಡಿ, ಆಮೇಲೆ ಮಾರ್ನಿಂಗ್ ವಾಶ್ ಮಾಡೋದು. ಆ ಥರ ಡೈಲಿ 5 ದಿವಸ ಕಂಟಿನ್ಯೂ.
ಅದೇ ಥರ ಕಂಟಿನ್ಯೂಸ್ ಆಗಿ 5 ದಿವಸ ಮಾಡಬೇಕು.
ಹೌದು. ಆಮೇಲೆ ವಾರಕ್ಕೆ 3 ಸತಿ, ವಾರಕ್ಕೆ 3 ಸತಿ, ಆ ಥರ 6 ತಿಂಗಳು ಕೋರ್ಸ್.
ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಥರ ಮಾಡ್ಕೋಬೇಕು.
ಅದು ಲೇಡೀಸ್ಗೆ, ಅದು ಲೇಡೀಸ್ಗೆ
ಲೇಡೀಸಿಗೆ.
ಲೇಡೀಸ್ಗೆ ಅದು.
ಆ ಥರ.
ಹಾಂ.
ಹುಡುಗರು
ಗಂಡಸರಿಗೆ ಅಂದರೆ ವಾರಕ್ಕೆ 3 ಸತಿ ಹಚ್ಚಿದ್ರೆ ಸಾಕು. ಡೈಲಿ 5 ದಿನ ಹಚ್ಚಂಗಿಲ್ಲ ಅವರು.
ಅವ್ರೇನು ಬೇಡ.
ಇಲ್ಲ,
ಈ ಹುಡುಗಿರ್ಗೆ ಜಾಸ್ತಿ ಹೇರ್ ಫಾಲ್ ಆ ಥರ ಇರುತ್ತೆ ಅಲ್ವಾ, ಅದಕ್ಕೆ.
ಆ ಥರ. ಅದಕ್ಕೆ ವಾರಕ್ಕೆ ಡೈಲಿ 5 ದಿನ ಹಚ್ಬಿಟ್ಟು ವಾರಕ್ಕೆ 3 ಸತಿ ಹಂಗೆ ಹಚ್ಕೊಂಡು ಹೋಗ್ಬೋದು.
ಓಕೆ.
ಆದರೆ ಡೈಲಿ ಏನು ಲೇಡೀಸ್ಗಳು ನಾವು ಈಗ ಉದ್ದ ಕೂದಲು ನಾವು ಬೆಳೆಸಿದ್ದೀವಿ, ಡೈಲಿ ಸ್ನಾನ ಮಾಡೋಕ್ಕಾಗಲ್ಲ, ಕೂದಲು ತೊಳೆಯೋಕ್ಕಾಗಲ್ಲ.
ಹೌದು.
2 ದಿನ 3 ದಿನ ಇಡ್ಬೋದು, ಏನು ಸೈಡ್ ಎಫೆಕ್ಟ್ ಏನಿರಲ್ಲ ಇದರಲ್ಲಿ.
ಇವಾಗ ಬೇಕಾದ್ರೆ ನಾನು ಹೇಗೆ ಹಚ್ತೀನಿ ಅಂದರೆ ರಾತ್ರಿ ಹಚ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡ್ತೀನಿ, ಮಾಡ್ಬೋದು ಒಂದೊಂದು ದಿನ.
ಹಂಗೂ ಮಾಡಿ ಒಬ್ರೊಬ್ರು ಮಾಡೋದಿಲ್ಲ, ವಾರಕ್ಕೆ 2 ಸತಿ ತಲೆ ತೊಳಿತಾರೆ, ಅಂಥವ್ರಿಗೆ ಇಡ್ಬೋದು, ಏನು ಸೈಡ್ ಎಫೆಕ್ಟ್ ಇರಲ್ಲ ಎಣ್ಣೆಯಲ್ಲಿ.
ಏನು. ಆ್ಯಂಡ್ ನಾನು ಇಲ್ಲಿ ಒಂದಷ್ಟು ಇಂಗ್ರೀಡಿಯೆಂಟ್ಸ್ನ ನೋಡಿದೆ. ಇದರಲ್ಲಿ ರೋಸ್ ಎಲ್ಲ ಇಟ್ಟಿದ್ದೀರಾ, ಡ್ರೈ ಮಾಡಿರೋದು, ಅಂದರೆ ರೋಸ್ ಪೆಟಲ್ಸ್ ಎಲ್ಲ ಡ್ರೈ ಮಾಡಿ ಇಟ್ಟಿದ್ದೀರಾ, ಅದು ಏನಕ್ಕೆ?
ಮ್ಯಾಮ್ ರೋಸ್ ಅಂದರೆ ರೋಸ್ ಯಾಕೆ ಎಣ್ಣೆಯಲ್ಲಿ ಹಾಕ್ತೀವಿ ಅಂದರೆ ಕೂದಲು ತುಂಬ ಶೈನ್ ಕೊಡುತ್ತೆ, ಕೂದಲಿಗೆ ಶೈನ್ ಕೊಡುತ್ತೆ. ಕರ್ಲಿ ಹೇರ್ಗಳಿರುತ್ತೆ ನೋಡಿ, ಅಂಥ ಹೇರ್ಗಳಿಗೂ ಒಳ್ಳೆ ಶೈನ್ ಕೊಡುತ್ತೆ ರೋಸು.
ಹೌದು.
ಮತ್ತು ನಾವು ಇದರಲ್ಲಿ ಆಮ್ಲ ಹಾಕ್ತೀವಿ. ಆಮ್ಲ ಹಾಕಿದ್ರೆ ಒಬ್ಬರು ನೋಡಿ ಗಂಡು ಮಕ್ಳಿಗೆ ಅಲ್ಲಿ ಹೆಣ್ಮಕ್ಳಿಗೆ ಬಾಡಿಲಿ ಉಷ್ಣಾಂಶ ಬಂದು ಕೂದಲು ಉದುರುತ್ತೆ, ಆಮ್ಲದಿಂದ ಉಷ್ಣಾಂಶ ಕಡಿಮೆ ಆಗುತ್ತೆ.
ಹೌದು. ಓಕೆ.
ಅಲ್ವೇರಾ ಹಾಕ್ತೀವಿ, ಕೂದಲು ಥಿಕ್ನೆಸ್ ಬರುತ್ತೆ. ತುಂಬ ಜಾಸ್ತಿ ಗಿಡಮೂಲಿಕೆ ಹಾಕ್ತೀವಿ. ಆದರೆ
ಎಷ್ಟು ಗಿಡಮೂಲಿಕೆ ನೀವು ಯೂಸ್ ಮಾಡ್ತೀರಾ
ನಾವು 108 ಜಾತಿ ಥರ ಗಿಡಮೂಲಿಕೆನೇ ಯೂಸ್ ಮಾಡೋದು.
ಇದರಲ್ಲಿ?
ಆದರೆ ಇದೆಲ್ಲ ಗಿಡಮೂಲಿಕೆ ಇದೆ. ಆದರೆ ನಾವು ತುಂಬ ಸೀಕ್ರೆಟಾಗಿ ಮಾಡ್ತೀವಿ ಎಣ್ಣೆನ, ಆದರೆ ನಾವು ಶೇರ್ ಮಾಡಲ್ಲ ವಿಡಿಯೋದಲ್ಲಿ. ಆದರೆ 3-4 ಗಿಡಮೂಲಿಕೆ ಹೆಸರುಗಳು ಹೇಳ್ತೀವಿ, ತೋರಿಸ್ತೀವಿ, ಏನಿಲ್ಲ ಎಲ್ಲ ಗಿಡಮೂಲಿಕೆಗಳು ತೋರಿಸ್ತೀವಿ.
ಇವಾಗ ಎಲ್ಲ ಕಡೆ ಹಂಗೆ ಅಲ್ವಾ, ನೀವೊಂದು ಫೇಮಸ್ ಹೋಟ್ಲಿಗೆ ಹೋದ್ರೂ ಅವ್ರು ನಿಮಗೆ ಅವರ ಸೀಕ್ರೆಟ್ ರೆಸಿಪಿನ ಬಿಟ್ಕೊಡಲ್ಲ. ಅದೇ ಥರ ಇವ್ರದ್ದು. ಆ್ಯಂಡ್ ನೋಡ್ಬೋದು, ಸ್ಮೆಲ್ ಆಗಿರ್ಬೋದು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ಅವ್ರು ಒಂದಷ್ಟು ತೋರಿಸಿದ್ದಾರೆ, ಅದು ಎಲ್ಲ ಚೆನ್ನಾಗಿದೆ. ಆ್ಯಂಡ್ ನನಗೆ ಏನಂದರೆ ಇಷ್ಟ ಆಗಿದ್ದು ಇನ್ನೊಂದು, ನೀವೆಲ್ಲ ರಾ ಆಗಿ ಇಟ್ಟಿದ್ದೀರಾ, ಏನೋ ಹೈಡ್ ಮಾಡೋ ಅಂಥದ್ದೇನಿಲ್ಲ. ಆ್ಯಂಡ್ ಇದ್ರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನಾಗಲ್ಲ ಅಲ್ವಾ?
5 ವರ್ಷ ಮಗುವಿಂದ ಹಚ್ಚಿ ಏನು ತೊಂದರೆ ಆಗಲ್ಲ.
ಹಚ್ಚಿದ್ರು ಏನಾಗಲ್ಲ.
ನಾವು ಡೈಲಿ ಹಚ್ತೀವಿ ಮೇಡಮ್. ನಾವು ಎಣ್ಣೆನ ಡೈಲಿ ಲೇಡೀಸ್ ನಾವೆಲ್ಲ ಡೈಲಿ ಹಚ್ತೀವಿ ಎಣ್ಣೆನ. ನಾವು ಕೂದಲು ಬೆಳೆಸ್ತೀವಿ, ನಾವು ಕೂದಲುಗಳನ್ನ ತೆಗೆದು ಮಾರ್ತೀವಿ, ಕಟ್ ಮಾಡಿ ಬಿಸ್ನೆಸ್ ಮಾಡ್ತೀವಿ ನಾವು.
ಓ, ಕಟ್ ಮಾಡಿ ವಿಗ್ಗೆ ಅದಕ್ಕೆ.
ವಿಗ್ಗಿಗೆ ಈತೆಗೆ ನಾವೆಲ್ಲ ಬಿಸ್ನೆಸ್ ಮಾಡ್ತೀವಿ, ಅದಕ್ಕೆ ನಾವು ಡೈಲಿ ಹಚ್ತೀವಿ.
ಓಕೆ, ಇಲ್ಲ.
ಕಸ್ಟಮರ್ಗೆ ನಾವು ಆ ಥರ ಅವಶ್ಯಕತೆ ಇಲ್ಲ, ಕೂದಲು ಚೆನ್ನಾಗಿರ್ಬೇಕು. ಅವ್ರಿಗೆ ವಾರಕ್ಕೆ 3 ಸತಿ ಹಚ್ಚಿದ್ರೆ ಸಾಕು.
ಓಕೆ, ನೋಡಿದ್ರಲ್ಲ ಎಷ್ಟು ಇನ್ಫಾರ್ಮೇಶನ್ ಸಿಕ್ತು.
ಇನ್ನು 1 ವರ್ಷ 8 ತಿಂಗಳು ಇಲ್ಲ, 1 ವರ್ಷ 4 ತಿಂಗಳು.
ನಾನೇನಂತೀನಿ ಅಂದರೆ ಇವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿ, ಜೆನ್ಯೂನ್ ಆಗಿ ಇವ್ರನ್ನೇ ಕೇಳಿ. ಆ್ಯಂಡ್ ನಿಮಗೆ ಫೇಕ್ ಪ್ರಾಡಕ್ಟ್ ತೊಗೊಂಡು ಏನು ಯೂಸ್ ಇಲ್ಲ ಅಂದಮೇಲೆ ಏನು ತೊಗೊತೀರಾ ಈ ಥರ? ನಿಜವಾಗ್ಲೂ ನಾನು ಬಂದು ಚೆಕ್ ಮಾಡಿ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ನಾನು ಬೇಕಾದ್ರೆ ನಿಮಗೆ ಪಕ್ಕಾ ನಿಂತ್ಕೊತೀನಿ. ಇನ್ನೊಂದು ಏನಂದರೆ, ಅವರು 3 ತಿಂಗಳು ಈ ಆಯಿಲ್ನ ನೀವು ತೊಗೊಂಡು ಹಚ್ಕೊಂಡು ನಿಮ್ಗೆ ಏನಾದ್ರು ರಿಸಲ್ಟ್ ಬಂದಿಲ್ಲ ಅಂದರೆ ಅವ್ರು ರೀಫಂಡ್ ಮಾಡೋಕ್ಕೂ ಕೂಡ ರೆಡಿ ಇದ್ದಾರೆ. ಸೊ ಅದು ನನಗೆ ಬೆಸ್ಟ್ ಅಂತ ಅನ್ನಿಸ್ತು. ಯಾಕಂದರೆ ಇವಾಗ ನೀವು ಬೇರೆ ಎಲ್ಲೇ ಯಾವುದೇ ಎಣ್ಣೆ ತೊಗೊಂಡ್ರು ಅವ್ರು ಮಾರ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ರಿಸಲ್ಟ್ ಸಿಕ್ತಾ ಸಿಕ್ಕಿಲ್ಲ ಅಂದರೆ ನಾನು ರೀಫಂಡ್ ಮಾಡ್ತೀನಿ ಅಂತ ಯಾರೂ ಒಪ್ಕೊಳ್ಳಲ್ಲ. ಬಟ್ ಇವ್ರು ಹಂಗೆ ಆ ಮಾತು ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಆದರೂ ನೀವು ಟ್ರೈ ಮಾಡ್ಬೋದು. ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ನೀವು ಆರಾಮ್ಸೆ ಕಣ್ಣು ಮುಚ್ಕೊಂಡು ನೀವು ಇವ್ರ ಹತ್ರ ವಿಡಿಯೋ ಕಾಲ್ ಮಾಡಿ ಬುಕ್ ಮಾಡಿ. ಇಲ್ಲಾಂದರೆ ನೀವೇನಾದರೂ ಮೈಸೂರು ಸೈಡ್ ಬರ್ತಾ ಇದ್ದೀನಿ ಅಂದರೆ ಇವ್ರ ಜಾಗಕ್ಕೆ ಬನ್ನಿ, ನೋಡಿ, ತೊಗೊಂಡು ಹೋಗಿ. ಸೊ ಬೆಸ್ಟ್ ಅನ್ಸುತ್ತೆ. ಆ್ಯಂಡ್ ನಿಮಗೆ ಅಪ್ಪ ಆನ್ಲೈನಲ್ಲಿ ಪೇ ಮಾಡೋಕ್ಕೆ ಭಯ ಅಂದರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇದೆ. ಸೊ ನೀವು ಅದನ್ನು ಕೂಡ ಬುಕ್ ಮಾಡ್ಕೊಂಡು ಮನೆ ಹತ್ರ ಬಂದಾಗ ದುಡ್ಡು ಕೊಡ್ಬೋದು. ಸೊ ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ಇಲ್ಲಿ ನೋಡಿ ಆ್ಯಂಡ್ ಇವ್ರನ್ನೆಲ್ಲ ಮಾತಾಡಿಸಿ ಎಲ್ಲ ಅನ್ಸಿದ್ಮೇಲೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ನಾನು ಕೂಡ ಇವಾಗ ಮನೆಗೆ ಒಂದು 2-3 ಬಾಟ್ಲು ಎತ್ಕೊಂಡು ಹೋಗ್ತೀನಿ. 2 ಬಾಟ್ಲು ಅವ್ರು ಹೇಳಿದ್ದಾರೆ, 6 ತಿಂಗಳು ಕೋರ್ಸ್ ಮಾಡಬೇಕು ಅಂತ. ನೋಡೋಣ, ನಾನು ಅವ್ರು ಹೇಳ್ದಂಗೆನೆ ಹಚ್ಚಿ ಯೂಸ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ನೀವು ಬ್ಲಾಗಲ್ಲಿ ಕಂಟಿನ್ಯೂಸ್ ಆಗಿ ನೋಡ್ತಾ ಹೋದರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ನಾನು ವಿಡಿಯೋ ಮಾಡೋ ಮುಂಚೆನೇ ಯಾರು ತೊಗೊಂಡಿದ್ದೀರಾ ಇವ್ರ ಹತ್ರ ಏನು ಅನ್ನೋದು ಕೂಡ ಹೇಳಿ. ಆ್ಯಂಡ್ ತುಂಬ ಜನ ಹೇಳಿದ್ನಲ್ಲ ಆವಾಗಲೇ ಫ್ರಾಡ್ ಮಾಡ್ತಾ ಇದ್ದಾರೆ, ಫೇಕ್ ಪ್ರಾಡಕ್ಟ್ಸ್ನ ಮಾರ್ತಾ ಇದ್ದಾರೆ, ಅದನ್ನ ತಗೋಬೇಡಿ. ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ನೇ ಕಾಲ್ ಮಾಡಿ ಇವ್ರ ಹತ್ರ ಮಾತಾಡಿ ನೀವು ಪ್ರಾಡಕ್ಟ್ನ ಬೈ ಮಾಡಿ. ಸೊ ಅದು ನಾನು ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಹೇರ್ ಆಯಿಲ್ನ ತಗೊಳ್ಳೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ಇದ್ರ ಎಲ್ಲ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಾನು ಕೊಟ್ಟಿರ್ತೀನಿ, ಸೊ ಚೆಕ್ ಮಾಡಿ. Thank you.
Screen ಮೇಲೆ ಕಾಣ್ತಾ ಇರೋ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ನಾನು ಆವಾಗಲೇ ಹೇಳ್ದಂಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ತುಂಬ ಜೆನ್ಯೂನ್ ಇದೆ. ನಾನು ಆಲ್ರೆಡಿ ತಂದು 3 ಟೈಮ್ಸ್ ಯೂಸ್ ಮಾಡಿದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಇದೆ. ಸೊ ನೀವು ಆರಾಮ್ಸೆ ನಂಬಿ ತೊಗೊಬೋದು. ನಮಗೂ ಎಲ್ಲರಿಗೂ ಇಷ್ಟ ಆಯಿತು. ನಮ್ಮಮ್ಮ 2 ಬಾಟ್ಲು, ಸ್ನೇಹ 2 ಬಾಟ್ಲು, ರಾಣಿ ಅಕ್ಕ 2 ಬಾಟ್ಲು, ಆ್ಯಂಡ್ ನಮ್ಮ ಜೊತೆ ಬಂದು ಡ್ರೈವರ್ ಕೂಡ ಒಂದು ಬಾಟ್ಲು ತೊಗೊಂಡು ಹೋದರು. ಸೊ ನಮಗಂತೂ ಎಲ್ಲರಿಗೂ ನಿಜವಾಗ್ಲೂ ವರ್ತ್ ಅನಿಸ್ತು. ಆ್ಯಂಡ್ ಅದೆಲ್ಲ ನೋಡಿದ್ಮೇಲೆ ಟ್ರೈ ಮಾಡೇ ಬಿಡೋಣ ಅಂತ ಸೊ ಟ್ರೈ ಮಾಡಿದ್ದೀನಿ. ನಾನು ಹೇಳಿದ್ನೆಲ್ಲ, 3 ಸತಿ ಯೂಸ್ ಮಾಡಿದ್ದೀನಿ, ನನಗೆ ಇಷ್ಟ ಆಗಿದೆ. ಸೊ ಜೆನ್ಯೂನಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇವ್ರ ಹತ್ರ ಒರ್ಜಿನಲ್ ಪ್ರಾಡಕ್ಟ್ನ ಬೈ ಮಾಡಿ. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ please like, share and comment.